ಹಾಯ್, ನಮಸ್ಕಾರ ಎಲ್ಲರಿಗೂ, welcome to the channel. ಇವತ್ತು ನಾವು ಒಂದು ಪಾರ್ಕಿಗೆ ಬಂದೇವಿ. ಇಲ್ಲಿ ಅಂದ್ರೆ ಇದು ಒಂದು school Park ನೋಡ್ರಿ, ಇಲ್ಲಿ ಏನು ಕಾಣತೈತಲ್ಲ ಅದು school ಅದ. ಸೊ ತೋರಿಸ್ತೇನೆ ನಾನು ನಿಮ್ಗೆ ಇದ್ರದ್ದು ಸರೌಂಡಿಂಗ್ ಒಂದು ಹೆಂಗೈತಿ ಅಂತಂದು. ಆಮೇಲೆ ನೋಡ್ರಿ, ಇಲ್ಲಿ Park ಐತಿ, ಇಲ್ಲೆಲ್ಲ ಆಟ ಆಡೋದೈತಿ. ನವಿಸ್ತಾ ಅದು ಇಲ್ಲಿ ಆಡಕತ್ತಾರ. ಸೊ ತೋರಿಸ್ತೇನೆ ನಾನು ನಿಮ್ಗೆ. ಇವತ್ತು ನಾವು ಆ್ಯಕ್ಚುಲಿ ಶಾಪಿಂಗ್ ಅಂತ ಹೋಗಿದ್ವಿ. ಹಂಗೆ ಹೋಗುವಾಗ ಒಂದು ಹಾಫ್ ಆ್ಯನ್ ಅವರ್ ಟೈಮ್ ಇತ್ತಂತಂದು ಈ ಪಾರ್ಕಿಗೆ ಬಂದೇವಿ. ಇದು Park ಯಾವ್ದಂದ್ರೆ ಇದು school Park ಇದು. ಅಂದರೆ ಈಗ ನೆಕ್ಸ್ಟ್ ನವಿಸ್ತಾ ಇವಾಗ ಎಲಿಮೆಂಟ್ರಿ ಎಲ್ಲ ನೆಕ್ಸ್ಟ್ ಇಯರಿಗೆ ಇಲ್ಲೇ ಬರ್ತಿದ್ಲ. ನಾವು ಇವಾಗ ಇಂಡಿಯಾಕ್ಕೆ ಹೋ ಹೊಂಟಿದ್ರಿಂದ, ಅಂದ್ರೆ ನಾವು ಇಂಡಿಯಾಕ್ಕೆ ಹೊಂಟೇವಿ, ಮೋಸ್ಟ್ಲಿ ನಿಮಗೆ ಗೊತ್ತಾಗಿರ್ತಿಲ್ಲ ಗೊತ್ತಿಲ್ಲ, ಸ್ಟಿಲ್ ನಾವು ಇವಾಗ ಇಂಡಿಯಾಕ್ಕೆ ಹೊಂಟೇವಿ. ಹೀಗಾಗಿ ನಾವು ನವಿಸ್ತಾ ಈ ಸ್ಕೂಲಿಗೆ ಬರಲ್ಲ. ಹೀಗಾಗಿ ಒಂದ್ಸರಿ ಇಲ್ಲೇ ನಾವು ಹಂಗೆ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಆನ್ the way ನಮ್ಗೆ Park ಅಂತ. ಸೊ ನೋಡೋಣ Park, ಮಕ್ಕಳನ್ನ ಒಂದು ಸ್ವಲ್ಪ ಆಟ ಆಡ್ಸೋಣ ಅಂತಂದು ಕರ್ಕೊಂಡು ಬಂದ್ವಿ. ಹಾಯ್ ಹಾಯ್, ಹೆಂಗಿತ್ತು Park?
ಹಾಯ್. ಸೂಪರ್.
ಸೂಪರ್ ಐತಲ್ಲ, ದೊಡ್ಡದೈತೆ Park. ಸೊ ಎದಕ್ಕೆ ವಿಡಿಯೋ ಶುರು ಮಾಡಿದೆ ಅಂತಂದ್ರೆ, ಇಲ್ಲಿ ಬಂದ್ಮೇಲೆ ನನಗೆ ಈ Park ಇಷ್ಟ ಆಯ್ತಾ. ಅಂದ್ರೆ ಪ್ಲೇ ಗ್ರೌಂಡ್ ಇದು Park ಅನ್ನೋದಕ್ಕಿಂತ, ಅದಕ್ಕೆ ಹಿಂಗಾಗಿ ನಿಮಗೂ ತೋರ್ಸೋನ್ ತಡಿ ಅಂತಂದು ವಿಡಿಯೋ ಶುರು ಮಾಡೀನಿ. So let's start the video. So ತೋರಿಸ್ತೇನೆ ಸರೌಂಡಿಂಗ್ ಹೆಂಗೈತೆ Park ಅಂತ. ಇಲ್ಲಿ ನೋಡ್ರಿ, ನಾ ಹಾಯ್ ಹೇಳೋದಕ್ಕೆ ಈ ಹುಡುಗ ಬಂದು ಹಾಯ್ ಹೇಳಕತ್ತಾನೆ. ಹಾಯ್. <laughs> ಓಕೆ, ಸೊ ಶುರು ಮಾಡೋಣ.
ಎಸ್.
ಹ್ಞೂ ಇದು ನೋಡ್ರಿ, ಇದು ಗಾಗಾ ಬಾಲ್ ಅಂತ ಇದೆ. ಸೊ ಇದು ಇಂಥದ್ದು ನಿಮ್ಮ ಸ್ಕೂಲ್ನಾಗ ಐತಲ್ಲ ನಮಿಸ್ತಾ, ಏನಿದೆ ಆಡೋದು?
ಹ್ಞೂ. ಸೊ ಭಾಳ ಮಂದಿ ಇರ್ತಾರೆ ಇದ್ರಾಗ ಈ ಪಿಚ್ನಾಗ. ಹಿಂಗೆ ಹತ್ತು ಜನ ಮೇಬಿ.
ಭಾಳ ಮಂದಿ ಅಂದ್ರೆ ಒಂದು ಹತ್ತು ಜನ.
ಹಾಂ.
ಹಾಂ,
ಸೊ ಹಿಂಗೆ ಕೈ ಹಿಂಗೆ ಹಿಡ್ಕೊಂಡಿರ್ತಾರೆ. ಆಮೇಲೆ ಯಾರೋ ಹಿಂಗೆ ಹಿಂಗೆ ಗಾ ಗಾ ಬಾಲ್ ಹಿಂಗೆ ಹೊಡಿತಾರೆ. ಗಾ ಗಾ ಟೂ ಟೈಮ್ಸ್ ಆದಮೇಲೆ ಬಾಲ್ ಈಗ ಯಾರೋ ಹೊಡಿತಾರೆ. ಆಮೇಲೆ ಯಾ ನೀ ಇಲ್ಲ ಕಲೆ ಇಲ್ಲೆಲ್ಲ ಟಚ್ ಆದರೆ ಲೂಸು ಇಲ್ಲಿ.
ಔಟ್.
ಹಾಂ, ಮ್ಯಾಲೆಲ್ಲ ಟಚ್ ಆದರೆ ಔಟ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ನೀನು ಹಿಂಗೆ ಮಾಡೋಕ್ಕಾಗಲ್ಲ.
ಓಕೆ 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 ಇಲ್ಲೆಲ್ಲ ಬರೋಂಗಿಲ್ಲ, ನಡ್ಕ ಇರ್ಬೇಕು.
ಹಾಂ, ಹಿಂಗೆ ಹಿಂಗೆ ಇರ್ಬೋದು ಇಲ್ಲಿ, ಬಟ್ ಹಿಂಗೆ ಮಾಡೋಕ್ಕಾಗಲ್ಲ ಹಿಂಗೆ ಬಾಲ್ ಬಾಲ್
ಓಕೆ, ಹಾಂ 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 ಮ್ಯಾಲ ಹತ್ತು ನಿಲ್ಲೋಂಗಿಲ್ಲ. ಹಾಂ, ಕರೆಕ್ಟ್. ಹಾಂ, ಇದನ್ನು ಆಡ್ತೀರನ ನಿಮ್ಮ ಸ್ಕೂಲ್ನಾಗ? ಓ ಸೂಪರ್. ಇದು ನೋಡ್ರಿ, ಇದ್ರೊಳಗೆ ಒಂದು ಹತ್ತು ಜನನ ಬಿಟ್ಟು ಇದೇನೋ ಗಾಗಾ ಬಾಲ್ ಅಂತ, ಗಾಗಾ ಬಾಲ್ ಪಿಟ್ಟನ ಇದೆ. ಸೊ ಇಲ್ಲಿ ಆಡ್ತಾರೆ ಇವರು. I mean ಅವ್ರ ಸ್ಕೂಲ್ನಾಗೂ ಆಡ್ತಾರೆ, ಇಲ್ಲೂ ಐತೆ ಅಂತ ಹೇಳಕತ್ತಾಳ ನಮ್ಮ ಇಷ್ಟ. ಸೊ ಬಾ ಬಾ, ಮತ್ತೆ ಬೇರೆ ಬೇರೆ ಆಟ ಆಡೋದು ಏನೇನು ಅದಾವ ನೋಡೋಣ. ವಾವ್, ಇದು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಎಲ್ಲ ನಮಿಸ್ತಾ ಇದೆ ನೋಡಿ, ಟ್ರೈ ಮಾಡ.
ಮಸ್ತ್.
ಹುಷಾರು ಹುಷಾರು ಹುಷಾರು. ವಿನ್ನು ವಿನ್ನು ಎಲ್ಲಿ ಹೋಗ್ಯ ನಾನು? ವಿನ್ನು ಆ ಕಡೆ ಏನೋ ಕಾರ್ ಆಡಾಕ್ತಿರ್ಬೇಕು ಅವನು.
Super, very good.
ಬಂತು.
ಇನ್ನೊಂದು ಮಾಡಿಸ್ಬೇಕಲ್ಲ ಇದ್ರ ಮೇಲೆ, ನೋಡ್ಬೇಕು ಅವ ಹೆಂಗೆ ಮಾಡ್ತಾನಂತಂದು.
ಹೌದು, ಪ್ರಾಬ್ಲಮ್
ಇದು ನೋಡ್ರಿ, ಇದು ಆ್ಯಕ್ಚುಲಿ school Park ಇದು. ಎಂಥ ದೊಡ್ಡದೈತಿ ಇದು, ಮಕ್ಕಳಿಗೆ ಆಟ ಆಡೋಕೆ ಸೂಪರ್ ಐತಿ ಇಲ್ಲಿ. ನೋಡಿ ಇಲ್ಲ ಅದೇನು ಆಡೋದು?
ಹೌದಾ?
ಹ್ಞೂ ಅದು ಅದಮ್ಮ ಇದು ಗೊತ್ತು.
ಇಲ್ಲ, ಇದು ಇದು
ಇದು ಮಾಡ ಒಂದ್ಸರಿ. ಸ್ಪ್ರಿಂಗ್ ಅಲ್ಲ ಇದು?
ಇದು ಅಲ್ಲ,
ಓ ಸ್ಪಿನ್ ಸ್ಪಿನ್. ಓ ಸೂಪರ್ <laughs> ಸೂಪರ್. ಆಮೇಲೆ ಇದು
ಅದ ತೋರಿಸಿದ
ಇದೇನೋ ಒಳಗಡೆ ಹೋಗಿ ಆಡೋದು ಏನೋ ಗೊತ್ತಿಲ್ಲ.
ಒಳಗಡೆ ಹೋಗೋದು, ಮ್ಯಾಲೆ ಹೋಗೋದು, ಮ್ಯಾಲೆ ಮಾಡಿ
ಓ ನೋ ನೋ ನೋ, ಮ್ಯಾಲ ಹೋಗೋದು. ಹಾಂ, ಕ್ಲೈಂಬ್. ಹಾಂ, ಒಂದ್ಸರಿ ನೋಡಿ, ಫೋಟೋ ತೆಗಿತೀನಿ ಹಂಗೆ ನೋಡು. Okay, wait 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 wait, ನೋಡಮ್ಮ ಇಲ್ಲಿ. ಓಕೆ, ಹಾಂ, ಅದು ಹಂಗೆ ಆಡೋದು. ಇಲ್ಲಿ ನೋಡ್ರಿ, ಇದು ಮಂಕಿ ಬಾರ್ ಥರ ಇದೆ, ರೊಟೇಟ್ ಆಗ್ತಿರ್ತೈತಿ ಇದು. ಇದೊಂದು ಮಂಕಿ ಬಾರ್ ಥರ ಆಡೋದು ಚಲೋ ಐತಿ ಮಕ್ಕಳಿಗೆ ಆಟ ಆಡೋಕೆ. ಇವ್ರಿಗೆ ನಾ ನವಿಸನ್ ಸ್ಕೂಲ್ನಾಗ ಆಯ್ತು ಮತ್ತು ಎಲ್ಲ ಸ್ಕೂಲ್ನಾಗ ಆಯಿತು, ಇವ್ರಿಗೆ ಆಟ ಆಡೋಕೆ ಹೊರಗಡೆ ಬಿಡ್ತಾರೆ. ಇವಾಗ ನವಿಸ್ತಾ ಇಲ್ಲಿ ಫೋರ್ತ್ ಗ್ರೇಡ್ ಸ್ಟಿಲ್ ಆಕಿಗೆ ದಿವ್ಸದಾಗ ಎರಡು ಸರಿ ಆಟ ಆಡೋಕೆ ಬಿಡ್ತಾರೆ ಹೊರಗಡೆ. ನೋಡ್ರಿ ಇಲ್ಲಿ ಈ ಥರ ಆಡೋದು. ಓ monkey bar super,
ಆಗ್ಲಿಲ್ಲ.
it's okay. But ಅದು ರೊಟೇಟ್ ಆಗ್ತಿರ್ತದಲ್ಲ.
ಹಾ, ಹಿಂಗೆ ರೊಟೇಟ್ ಆಗ್ತದೆ.
ಹಾಂ, ಇದೆಲ್ಲ ಮಂಕಿ ಬಾರ್ ಸೆಕ್ಷನ್ ನೋಡಿ ನವಿಸ್ತಾ ಐತಿ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂಗೆ.
ನೋಡಿ ಇಲ್ಲಿ ಇಲ್ಲೂ ಏನೋ ಐತೆ ಮಂಕಿ ಬಾರ್ದು. ಇದೇನು? ಓ ಎಕ್ಸಸೈಸ್ ಥರ.
ಹಾಂ,
ಸೂಪರ್. ಇದು ಓ ಇದು ಮಂಕಿ ಬಾರ್ ಥರ ನಮ್ಮ.
ಅಲ್ಲ, I want to try that. You can jump, but you want to go on this? No, I want you to go on. I'm older.
<laughs> That's okay. ಇವತ್ತು ಹೊರಗಡೆ ಎಲ್ಲ ಅಡ್ಡಾಡಿ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಯಾರ. ಶಾಪಿಂಗ್. ಹಾಂ, ಚಪ್ಪಲ್ ತೆಗಿ. ಹಾಂ, ಅದೇನು ಶೇಕ್ ಆಗತ್ತೈತಲ್ಲ.
ಆಗುತ್ತೆ.
ಓಕೆ, <laughs> ಹುಷಾರು ಹುಷಾರು. ಸೊ ಇಲ್ಲಿ ಹೆಂಗಂತಂದ್ರೆ ಇದು school Park. School ಅವರ್ಸ್ನಾಗ ನಾವು ಮಾರ್ನಿಂಗ್ ಇವ್ರದ್ದು nine o'clock school school ಶುರು ಆಗುತ್ತಲ್ಲ, ನೈನ್ ಓ ಕ್ಲಾಕಿಂದ ಸಿಕ್ಸ್ ತರ್ಟಿ ಮಟ್ಟ school ಎಂಡ್ ಆಗೋದು ಇವ್ರದ್ದು. ಸಿಕ್ಸ್ ತರ್ಟಿ ಅಂದ್ರೆ ಎಲ್ಲ ಕ್ಲಾಸಸ್ ಎಲ್ಲ ಒಟ್ಟು ಇಟ್ಕೊಂಡು ಸಿಕ್ಸ್ ತರ್ಟಿ ಮಟ್ಟ ಎಂಡ್ ಆಗುತ್ತೆ. ಸೊ ಅಷ್ಟೊತ್ತವರೆಗೂ ನಾವು ಯಾರು ಈಗ ಪಬ್ಲಿಕ್ ಇಲ್ಲಿ ಆಟ ಆಡೋಕೆ ಬರೋಂಗಿಲ್ಲ. ಅದಾದಮೇಲೆ ಆ ಅವರ್ಸ್ ಸಿಕ್ಸ್ ಆಡೋಕೆ ಬರ್ಬೋದು. ಇಲ್ಲಿ ನೋಡ್ರಿ ಇದು ಹೆಂಗೈತೆ ಆಡೋದು. ಸೊ ಆಡೋಕೆ ಬರ್ಬೋದು ಹೀಗಾಗಿ. ಸೊ ನಾವು ಇಲ್ಲೇ ಇವಾಗ ಆಡೋಕೆ ಬಂದೇವಿ.
Oh, I did it. I did it.
ಇದು ಹೆಂಗಮ್ಮ ಇದು? ಇದೆಲ್ಲ ಇದು ಹತ್ತದ ಮೇಲೆ ಇದು ಚಂದ ಐತಿ.
ನಾನು ಮಾಡೇ ಇಲ್ಲ ನಾನು.
ಆಡ ಆಡು.
Oh, I want to try this.
Which one? Okay, climb, rock climb.
This balance
ಹತ್ತು.
This one? I think it's not a balance.
ಹೀಗಾಗಿ ನಾವು ಇಲ್ಲಿ ಮಕ್ಕಳನ್ನ ಕರ್ಕೊಂಬರ್ಬೋದು. ಎವ್ರಿ ಡೇ ನೀವು ಸಿಕ್ಸ್ ತರ್ಟಿ ಮೇಲೆ ಆದ್ರೆ ನೀವು ಬರ್ಬೋದು. ಸ್ಯಾಟರ್ಡೆ ಸಂಡೇ ಅಂತೂ ಎನಿ ಟೈಮ್, ಅಂದ್ರೆ ಮಾರ್ನಿಂಗಿಂದ ಈ ಕತ್ಲಾಗೋವರೆಗೂ ನಾವು ಕರ್ಕೊಂಬರ್ಬೋದು. ಇವತ್ತು ನಾವು ಬಂದಿರೋದು ಇಲ್ಲಿ ಶನಿವಾರ ಇದೆ, ಹೀಗಾಗಿ ಸೊ ಏನೂ ಪ್ರಾಬ್ಲಮ್ ಇಲ್ಲ ಇಲ್ಲಿ ಬರಾಕ. ನೋಡ್ರಿ ಈ ಹುಡುಗಿ ಹೆಂಗೆ ಬ್ಯಾಲೆನ್ಸಿಂಗ್ ಮಾಡತೈತಿ, <laughs> ಸೂಪರ್. ಮತ್ತು ಇಲ್ಲಿ ಒಂದಿಷ್ಟೊಂದು ಸ್ವಿಂಗ್ಸ್ ಅದಾವ, ಸಾಲ್ಕ ಇಲ್ಲೊಂದಿಷ್ಟು ಸ್ವಿಂಗ್ಸ್ ಅದಾವ.
Is this red? Is some red?
Good job girls. ಆಮೇಲೆ ಇಲ್ಲಿ ಈ ಥರ ಇದು ಏನದು ಬಾಸ್ಕೆಟ್ ಬಾಲ್ ಆಡೋದೈತಿ, ಒಂದು ಬಾಸ್ಕೆಟ್ ಬಾಲ್ ಕೋರ್ಟ್ ಐತಿ. ಸೊ ನೋಡ್ರಿ ಅಲ್ಲಿ ವಿನ್ಯಾಸ ಆಡತನ, ಅಲ್ಲಿ ಹೋಗೋಣ. ಇಲ್ಲೆಲ್ಲ ಕುಂಡ್ರಾಕ ಒಂದು ಸ್ವಲ್ಪ ಬೆಂಚ್ ಮಾಡ್ಯಾರ. ನಾವು ನೋಡ್ರಿ ನಮ್ಮದು ಬಾಲ್, ಬ್ಯಾಗ್, ಜಾಕೆಟ್ ಎಲ್ಲ ಇಟ್ಟೀವಿ. ಇಲ್ಲಿ ಸಮ್ಮರ್ ಇರಲಿ ಯಾವ್ದಾರ ಇರಲಿ, ನೀವು ಮಾತ್ರ ಜಾಕೆಟ್ ತೊಗೊಂಡು ಬರಬೇಕಾ. ಇಲ್ಲೇ ಈವ್ನಿಂಗ್ ಹೆಂಗೆ ಚೇಂಜ್ ಆಗುತ್ತೆ ವೆದರ್ ಗೊತ್ತಾಗಲ್ಲ. ಹೇ ವಿನ್ನು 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 ನೋಡಿಲ್ಲಿ, ನಾನು ನೋಡಿ ಹೆಂಗೆ ಜೂಲ ಹಿಂಗೈತಿ, ಚಲೋ ಐತೆ ಆಡಕ್ಕೆ. ಇವು ಇಲ್ಲಿ ಒಂದಿಷ್ಟು ಜೂಲ ಅದಾವ ನೋಡ್ರಿ, ಇಲ್ಲಿ ಇಲ್ಲಿ ಒಂದಿಷ್ಟು ಕೊಂಡದಾವ, ಆ ಕಡೆ ಅಲ್ಲಿ ಒಂದಿಷ್ಟು ಇದ್ವು ನೋಡ್ರಿ, ಅಲ್ಲಿ ಕಾಣತ್ತವನ, ಅಲ್ಲಿ ಒಂದಿಷ್ಟು ಇದ್ವು. ಮತ್ತು ಇಲ್ಲಿ ಇದು ಆಡಿದ ವಿನ್ಯಾಸ, ಇದು ಒಂಥರ ಮಜಾ ಐತಿ. ನಾವೇ ಇದನ್ನ ಆಡ್ಬಾ.
ನನ್ನ ಸ್ಕೂಲಾಗ ಅಂತ ಎರಡದಾವ್.
ಹೌದಾ, ಸೂಪರ್. ಇದು ನೋಡ್ರಿ ಇದು ಹೆಂಗೈತಿ, ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಆಡುವುದಾವ ಇಲ್ಲಿ. ಇವರು ಆಡಿದ್ರೆ ಸಿಕ್ಕಾಪಟ್ಟಿ ಎಂಜಾಯ್ ಮಾಡಿದ್ರೆ. ಏನಂತಂದ್ರೆ ಇದು school Park ಅಲ್ಲ, ಇದು ಸ್ಕೂಲಲ್ಲಿ ಇವೆಲ್ಲ ಗೌರ್ಮೆಂಟ್ ಇರ್ತಾವೆ, ಹಿಂಗಾಗಿ ಪಾರ್ಕುನು ಗೌರ್ಮೆಂಟದ್ದು ಸ್ವಚ್ಛಗೆ ನೀಟಾಗಿ ಐತಿ Park. ಭಾಳ ಎಂಜಾಯ್ ಮಾಡಿದ್ರು. ಮತ್ತು ಇವೇನದಾವಲ್ಲ ಈ ಕ್ಲಿಪ್ಪಿಂಗ್ಸ್, ನಾವು ಮತ್ತೊಂದು ಸರಿ ಇಲ್ಲೇ ಒಂದು ಪಬ್ಲಿಕ್ ಪಾರ್ಕಿಗೆ ಹೋಗಿದ್ವಿ, ಅಲ್ಲಿದು. ಇಲ್ಲೂ ಅಷ್ಟೇ ಏನು ಕಾಸ್ಟ್ ಅಂತೇನಿಲ್ಲ, ಇಲ್ಲಿ ನೀರಿಂದ ಆಡೋದಿತ್ತು. ಹಿಂಗಾಗಿ ಇವರು ಆಟ ಆಡಕತ್ತಿದ್ರು, ಅದಕ್ಕೆ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡಿದ್ದೆ. ಅದಾದ ನೆಕ್ಸ್ಟ್ ಡೇನೇ ನಾವು ಇಲ್ಲಿ ಬಂದಿದ್ವಿ. ಹಿಂಗಾಗಿ ಇದನ್ನು ಇತ್ತಲ್ಲ ಅಂತ ಇದೇ ವಿಡಿಯೋದಾಗ ಅದನ್ನು ಈ ವಿಡಿಯೋಸ್ನು ನಾನು ಶೇರ್ ಮಾಡ್ಕೊಳಕತ್ತೇನೆ ನಿಮ್ಮ ಜೊತೆ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. Thank you all for watching. Bye.